ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ಎಂಬತ್ತನೇ ವಿಧಾನಸಭಾ ಕ್ಷೇತ್ರದ ಸಿರ್ಸಿ ನಗರಸಭೆಯ ವಾರ್ಡ್ ನಂಬರ್ ಎರಡರಲ್ಲಿ news forty three India ತಂಡ ಭೇಟಿ ನೀಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ನೀಡಿರ್ತಕ್ಕಂಥ ವಿಶೇಷತೆ, ಭೇಟಿ ನೀಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ವಾರ್ಡ್ ನಂಬರ್ ಎರಡರ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ನೇತ್ರಾ ಮಾರುತಿ ಬೋಯಿವಡ್ಡರವರು, ನೇತ್ರಾವತಿ ಮೇಡಮ್ ಅವರು ಕೆಲವೊಂದಿಷ್ಟು ವಾರ್ಡಿನ ಕೆಲಸ ಕಾರ್ಯಗಳಿಂದ ಮತ್ತು ಕೆಲವೊಂದಿಷ್ಟು ವಾರ್ಡಿನ ಅಭಿವೃದ್ಧಿ ವಿಷಯಗಳಿಂದ ಹೊರಗಡೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಯಜಮಾನರಾದಂಥ ಮಾರುತಿ ಬೋಯಿವಡ್ಡರವರು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ ಲೋಕಸಭೆ ಚುನಾವಣೆ ಬಗ್ಗೆ ಮತ್ತು ಇವರ ವಿಚಾರಗಳನ್ನು ಏನು. Congress B J P J D S B J P J D S alliance ಆಗಿದೆ. ಕಾಂಗ್ರೆಸ್ ನೂರ ಮೂವತ್ತೈದು ಸ್ಥಾನ ಗೆದ್ದು ಬಿಗಿದಿದೆ. ಅವ್ರ ಜೊತೆ ಮಾತನಾಡೋಣ, ಏನಾಗ್ಬೋದು ಈ ಬಾರಿ ಲೋಕಸಭೆ ಚುನಾವಣೆ ಬಗ್ಗೆ. ನಮಸ್ತೆ ಸರ್.
ಸರ್. ನಮಸ್ಕಾರ ನಮಸ್ಕಾರ.
ಏನು ಸರ್, ತಾವು ಈ ಬಾರಿ ಸಂದರ್ಶನಕ್ಕೆ ಅವಕಾಶ ಕೊಟ್ಟಿದ್ರಿ ಮೇಡಮ್ ಅವರು.
Thank ಅವರ ಅನುಭವದಲ್ಲಿ ನಾನು ಮಾತಾಡ್ತಿದ್ದೇನೆ.
Yes sir, yes sir.
But ಇನ್ನು ಲೋಕಸಭೆ ಚುನಾವಣೆಯ ಒಂದು ವಿಚಾರ ಬಂದಾಗ almost we have a M P mostly I seen four five periods Ananthkumar Hegde sir ಮಾಡಿದ್ದಾರೆ, ಗೆದ್ದು ಬಂದಾರೆ. But he provoke the peoples in Hinduism and that's all. His idea ideology his ideology is different, we can't say that. ಆ ಥರ ಪ್ರೊವೋಕ್ ಮಾಡಿ ಜನರನ್ನು ಮಧ್ಯೆ ಒಡೆದು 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 ಜಾತಿ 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 ಜಾತಿಯನ್ನು ಮಾಡಿ ವಿಂಗಡಣೆ ಮಾಡಿ ಬ್ರಿಟಿಷರ ಕಾಲದಲ್ಲಿ ಏನಿತ್ತಲ್ಲ ಪರಂಪರೆ, ಅದನ್ನು ನಮ್ಮ ಸನ್ಮಾನ್ಯ ಅನಂತಕುಮಾರ್ ಹೆಗಡೆ ಸರ್ ಮಾಡಿದ್ದಾರೆ. He will provoke the peoples, he will say that I don't want Pakistan votes. He is blaming for Indian Muslims. ಇದು ಇಲ್ಲಿರೋ ನಿಜವಾದ ಫ್ಯಾಕ್ಟ್. ಬಟ್ ಜನ ರೋಸ್ ಹೋಗ್ಬಿಟ್ಟಿದ್ದಾರೆ, ಅಂದರೆ ಸುಮಾರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಸಾಕು, ಈ ಒಂದು ಐಡಿಯಾಲಜಿ ಬೇಡ. ಲೋಕಲಲ್ಲಿ ನಾವು ಹಿಂಗೆ ತಿರುಗಾಡ್ಬೇಕಾದ್ರೆ as a local person, I am a local citizen, ನಾನು ಹಂಗೆ ತಿರುಗಾಡ್ಬೇಕಾದ್ರೆ ನೋಡಿದ್ದ ಜನರ ಬಾಯಲ್ಲಿ ಕೇಳುವಂಥ ಮಾತು ಏನಿದೆ ಅಂದರೆ, ಸಾಕು ಇದೆಲ್ಲ ಸಾಕು, ನೋಡಿದ್ದೀವಿ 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 ಸಾಕು. ಜನರು ಜನರ ಮಧ್ಯೆಯಲ್ಲೇ ಬೆಂಕಿ ಹಚ್ಚಿ ಈ ಥರ ಮಾಡೋದು ಬೇಡ. ಶಾಂತಿಯುತವಾದ ಸಂವಿಧಾನ ನಮ್ಮಲ್ಲಿದೆ. ಇಡೀ ವಿಶ್ವನೇ ಒಂದು ಗೌರವ ಕೊಡುವಂಥ ಸಂವಿಧಾನ ನಮ್ಮ ಭಾರತದ ಸಂವಿಧಾನ. ಅಮೇರಿಕಾ ಒಪ್ಪುತ್ತದೆ, ಯುರೋಪ್ ಒಪ್ತದೆ, ಗಲ್ಫ್ ಕಂಟ್ರೀಸ್ ಒಪ್ತದೆ, ಪ್ರತಿಯೊಂದು ಕಂಟ್ರೀಸ್ ಒಪ್ತದೆ ನಮ್ಮ ಸಂವಿಧಾನನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾಡಿದಂಥ ಸಂವಿಧಾನನ, ಕೊಟ್ಟಿರೋ ಸಂವಿಧಾನನ ನಾವು ಯಾವ ರೀತಿಯಲ್ಲಿ ತಗೊಂಡು ಹೋಗ್ಬೇಕು. We don't provoke any peoples of as as a Indian citizen I am saying. ನನಗೆ ಒಬ್ಬ ಭಾರತೀಯ ಪ್ರಜೆ, ಒಬ್ಬ ಭಾರತೀಯ ಪ್ರಜೆಯಾಗಿ ನಾವು ಭಾರತೀಯರು, ನಮಗೆ ಕೊಟ್ಟಿರುವಂಥ ಸಂವಿಧಾನ ಡಾಕ್ಟರ್ ಬಿ ಆರ್ ಸ ಅಂಬೇಡ್ಕರ್ ಸಾಹೇಬರು ಏನು ಕೊಟ್ಟಿದ್ದಾರೆ ಸಂವಿಧಾನ, ಸರ್ವ ಜನರಿಗೆ ಸಮಾನತೆ ಇರಬೇಕು ಅಂತೇಳಿ ಕೊಟ್ಟಿದ್ದಾರೆ. ನಾವು ಯಾವ ರೀತಿಯಲ್ಲಿ ಅದನ್ನು ನಾವು ಸ್ಟಡಿ ಮಾಡ್ತೀವಿ, ಮೋಸ್ಟ್ಲಿ ನಾವು ಯಾರೂ ಅದನ್ನು ಸ್ಟಡಿ ಮಾಡಿಲ್ಲ ಸ್ಟಡಿ ಮಾಡಿಲ್ಲ ಸ್ಟಡಿ ಮಾಡಿದರೆ ನಮ್ಮ ದೇಶ ಹೀಗಿರಲಾಗಿತ್ತು. ಪ್ರತಿಯೊಬ್ಬರು ಸಮಾನತೆಯನ್ನು ಅಂಬೇಡ್ಕರ್ ಸಾಹೇಬರು ಅವಾಗಲೇ ಕೊಟ್ಟಿದ್ದಾರೆ. ಇವಾಗ ಏನಾಗಿದೆ, ಜಾತಿ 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 ಅಂಥೇಳಿ ಜಾತಿಯನ್ನು ಒಡೆದು ಜಾತಿಯಲ್ಲೇ ಒಂದು ಬಿಲ್ಡಪ್ ಕೊಟ್ಟು ಜಾತಿಯನ್ನೇ ಮುಂದಿಟ್ಕೊಂಡು ಮಾಡುವಂಥ ಒಂದು ಕೆಲಸ ಮೋಸ್ಟ್ಲಿ ನಮ್ಮ ಬಿ ಜೆ ಪಿ ಸಹೋದರರು ಇರ್ಬೋದು. ಕಾಂಗ್ರೆಸ್ ಅವ್ರದ್ದು ಒಂದು ತಪ್ಪಿದೆ, ನಾನು ಹೇಳ್ತೀನಿ, ನಾ ಆ್ಯಸ್ ಎ ಕಾಂಗ್ರೆಸ್ ಪರ್ಸನ್, ನಾವು ಎಲ್ಲರನ್ನೂ ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ನಾವು ಹೇಳ್ಕೊಳ್ಳೇ ಇಲ್ಲ, ಯಾರು ನಾವು ಯಾರಿಗೂ ತೋರಿಸ್ಕೊಳ್ಳೇ ಇಲ್ಲ. ನಮಗೇನೋ ಸರ್ವೇ ಜನ ಸುಖಿನೋ ಭವಂತು, ಆ ನಮ್ಮದು ಒಂದು ಥಿಯರಿ, ಕಾಂಗ್ರೆಸ್ ಪಕ್ಷದ ಥಿಯರಿ ಅದೇ ಬಿಟ್ಟರೆ ಬಾಕಿ ಎಂಥದ್ದಿಲ್ಲ. ನಮ್ಮಲ್ಲಿ ನಾವು ಪ ನಾವು ಆ ಬಿಲ್ಡಪ್ ತೊಗೋಬೇಕು, ಆ ಜನರಿಗೆ ಪ್ರಚಾರ ಮಾಡಿ ನಾವು ಹೇಳಬೇಕು, ಅದೇನಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಈಗ ಸಿ ಎಮ್ ಅವ್ರು ಹೆಂಗೆ ಮಾಡ್ತಿದ್ದಾರೆ ನೋಡ್ರಿ ಕೆಲಸನ. ಪ್ರತಿಯೊಬ್ಬ ಬಡವನ ಹಿಡ್ಕೊಂಡು ಶ್ರೀಮಂತವ್ರಿಗೆ ಒಂದೇ ಒಂದು ಲೇಬಲ್, ಗೃಹಲಕ್ಷ್ಮಿ ಒಂದು ಬಡವನನ್ನು ಹಿಡ್ಕೊಂಡು ಶ್ರೀಮಂತ ಮಹಿಳೆಯವ್ರಿಗೆ ಹೋಗ್ತದೆ. ಅದರಲ್ಲಿ ನೋ ಇದು ಮಾತೇ ಇಲ್ಲ, ಎರಡು ಮಾತಿಲ್ಲ, ಪ್ರತಿಯೊಬ್ಬರು ಹೋಗ್ತದೆ, ದುಡ್ಡು ಹೋಗ್ತದೆ. ಇನ್ನು ರೇಷನ್ನು ಅಕ್ಕಿ ಕಮ್ಮಿ ಬಂತು ಕೇಂದ್ರದಿಂದ, ನಮ್ಮಲ್ಲಿ ಅಕ್ಕಿ ಇಲ್ಲ. ನಾವು ಸಿದ್ದರಾಮಯ್ಯ ಸರ್ ಸುಮಾರು ಫೈಟ್ ಮಾಡಿದ್ರು, ಆಗಲಿಲ್ಲ. ಬಟ್ ಏನು ಮಾಡಿದ್ರು, ಜನರಿಗೆ ಆ ದುಡ್ಡನ್ನು ನೇರವಾಗಿ ಅವ್ರ ಅಕೌಂಟ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಸುಳ್ಳಿಲ್ಲ, ಸತ್ಯ. ಸತ್ಯಕ್ಕೆ ಬೆಲೆ ಯಾವತ್ತೂ ಇದೆ, ಸುಳ್ಳಿಗೆ ಬೆಲೆ ಇಲ್ಲ. ಆದರೆ ಸುಳ್ಳನ್ನೇ ಹೇಳ್ತಾ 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 ದೇಶ ಕಟ್ಟೋದು ಕಷ್ಟ, ಭಾಳ ಕಷ್ಟ. ಸುಳ್ಳನ್ನು ಹೇಳಬಾರ್ದು. ಇರುವಂಥ ಜನರಿಗೆ ನಿಜವಾದ ಪ್ರಪಂಚ ತೋರಿಸ್ಬೇಕು. ರಾಜಕೀಯ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಅದರಲ್ಲಿ ಪ್ರಶ್ನೆನೇ ಇಲ್ಲಲ್ಲ. ರಾಜಕಾರಣವನ್ನು ನಾವು ದೇವ್ರ ಹೆಸರಲ್ಲಿ ಮಾಡಬಾರ್ದು. ಯಾವತ್ತೂ ಹೇಳ್ತೀನಿ, ದೇವ್ರ ಹೆಸರಲ್ಲಿ ರಾಜಕಾರಣ ಮಾಡಬಾರ್ದು, ತಪ್ಪು. ರಾಜಕೀಯ ಮಾಡಿರಿ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಏನು ಕೊಡ್ಬೇಕು ಅದನ್ನು ಕೊಡ್ರಿ, ಅದನ್ನು ಮಾಡಿರಿ. ಅದನ್ನು ಮಾಡಿದ್ರೆ ಮಾತ್ರ ರಾಜಕೀಯಕ್ಕೆ ಒಂದು ಅರ್ಥ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿದಂಥ ಕನಸಿಗೆ ಒಂದು ಒಳ್ಳೆ ಅರ್ಥ ಸಿಗತ್ತೆ. ನಾವು ಎಲ್ಲೆಲ್ಲೋ ಹೋಗಿ ದೇವರನ್ನು ತಗೊಂಡು ನಾವು ರಾಜಕೀಯ ಮಾಡೋಕ್ಕೆ ಹೋದ್ರೆ ಆ ಭಗವಂತನೂ ಒಪ್ಪೋದಿಲ್ಲ ಅಂತ ಹೇಳ್ತೇನೆ. ಇಷ್ಟು ಇಷ್ಟು ಮಾತು ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರಿ ಸರ್, ಆರು ಬಾರಿ ಆಯ್ಕೆ ಆಗಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ,
ಎಸ್,
ಮೂ ಎರಡು ಮೂರು ಬಾರಿ ಕಾಗೇರಿಯವರು ಈ ಕ್ಷೇತ್ರದಿಂದ ಆಯ್ಕೆ ಆಗಿದ್ದರು.
ಐದು ಬಾರಿ ಐದು ಬಾರಿ
ಭೀಮಣ್ಣ ನಾಯಕರು ಪ್ರಥಮ ಬಾರಿಗೆ ಆಯ್ಕೆಯಾದರು.
ಹೌದು.
ಪ್ರಥಮ ಬಾರಿ ಆಯ್ಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಭೀಮಣ್ಣ ನಾಯಕರು ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ, ಎಮ್ ಎಲ್ ಸಿ ಚುನಾವಣೆಯಲ್ಲಿ ಸೋತರು. ಈಗ ಮತ್ತೆ ಹೊಳ್ಳಿ ಗೆದ್ದು ಬಂದರು. ಬಂದ ನಂತರ ಯಾವ ರೀತಿ ನೂರ ಮೂವತ್ತೈದು ಸ್ಥಾನ ಕಾಂಗ್ರೆಸ್ ಪಕ್ಷ ಪಡೆದುಕೊಂತು, ಅದೇ ರೀತಿ
ಹೌದು.
ಎಂ ಪಿಗೆ ಕರ್ನಾಟಕದಿಂದ ಎಷ್ಟು ಸೀಟ್ ಗೆಲ್ಲಬಹುದು ಸರ್ ನೀವು ಕಾಂಗ್ರೆಸ್ನವರು?
ಒಂದು ಮಾತನ್ನು ಹೇಳ್ತೀನಿ, ಬಿ ಜೆ ಪಿ ಅವರು ಇಪ್ಪತ್ತೆಂಟಿಗೆ ಇಪ್ಪತ್ತ ಎಂಟು ತರ್ತೇವೆ ಅಂತ ಹೇಳ್ತಿದ್ದಾರೆ. ಮೋಸ್ಟ್ಲಿ ಅಮಿತ್ ಶಾ ಸರ್ ಹೇಳ್ತಾರೆ, ಬರ್ತಾರೆ, ಹೇಳ್ತಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಯವರು ಅವರು ಹೇಳ್ತಾರೆ. ಲೋಕಲ್ ಪಾಲಿಟಿಕ್ಸ್ ನಮ್ದು, ನಮ್ಮ ಕರ್ನಾಟಕದ ಪಾಲಿಟಿಕ್ಸಲ್ಲಿ ಅದು ಆ ಕನಸನ್ನು ದಯವಿಟ್ಟು ಬಿ ಜೆ ಪಿಯವ್ರು ಕಾಣಲೇಬಾರ್ದು, ಭಾಳ ತಪ್ಪು. ಯಾಕಂದರೆ ಒಬ್ಬ ಸಾಧಾರಣ ಮನುಷ್ಯನಿಗೆ ಏನು ಕೊಡುವಂಥ ಒಂದು ಫೆಸಿಲಿಟೀಸು ಬಿ ಜೆ ಪಿ ಸರ್ಕಾರ ಕೊಟ್ಟಿಲ್ಲ. ಬಿ ಜೆ ಪಿ ಸರ್ಕಾರ ಕೊಟ್ಟಿದ್ದ ಆಗಿದ್ದರೆ ಬಿ ಜೆ ಪಿ ಬೇಡ ಅಂದ್ರೆ ಗೆದ್ದು ಬರ್ತಿತ್ತು. ಬೊಮ್ಮಾಯಿ ಸರು ಮತ್ತು ಸಿ ಎಮ್ ಆಗ್ತಿದ್ರು ಮೋಸ್ಟ್ಲಿ, ನನಗೆ ನನ್ನ ನನ್ನ ಒಂದು ಕಲ್ಪನೆ ಪ್ರಕಾರ. ಯಡಿಯೂರಪ್ಪ ಸರ್ರನ್ನ ಇಳಿಸಿದ್ರು, ಬೊಮ್ಮಾಯಿ ಸರ್ ಬಂದರು. ಬೊಮ್ಮಾಯಿ ಸರ್ ಬಂದರು ಪರವಾಗಿಲ್ಲ, ಜನರ ಕಲ್ಯಾಣ ಯಾರೇ ಮಾಡಲಿ ಒಳ್ಳೇದೇ ಮಾಡಬೇಕು. ಸಿದ್ದರಾಮಯ್ಯ ಸರ್ಗೆ ಆ ಒಂದು ಹ್ಯುಮ್ಯಾನಿಟಿ ಅಂದರೆ ಮನುಷ್ಯತ್ವ ಹೆಂಗಿದೆ ಅಂದರೆ ಪ್ರತಿಯೊಬ್ಬನ ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶ ಅದ. ಆ ಉದ್ದೇಶನ ಅವ್ರು ಇಟ್ಕೊಂಡು ಅವರು ಬೆಳೀತಾರೆ, ಜನರನ್ನು ಬೆಳೆಸ್ತಾರೆ. ಈ ಮಾತನ್ನು ಹೇಳಬಲ್ಲೆ.
ಸರಿ ಸರ್, ಅವರು ಬೆಳೆಸ್ತಾರೆ. ಬೆಳೆಸ್ ಬೆಳೆಸೋದ್ರ ಬಗ್ಗೆ ಮತ್ತು ಡೆವಲಪ್ಮೆಂಟ್ ಬಗ್ಗೆ ಇರುವಂಥ ಪಾತ್ರ ಸಿದ್ದರಾಮಯ್ಯ ಅಂತ ತಾವು ಹೇಳ್ತೀರಿ.
ಹೌದು ಹೌದು
ಇಪ್ಪತ್ತೆಂಟು ಸೀಟ್ರಲ್ಲಿ ಒಂದು ಕಾಂಗ್ರೆಸ್ ಬಂತು, ಒಂದು ಜೆ ಡಿ ಎಸ್ ಬಂತು, ಒಂದು ಪಕ್ಷೇತರ ಬಂತು, ಇಪ್ಪತ್ತೈದು ಭಾರತೀಯ ಜನತಾ ಪಕ್ಷಕ್ಕೆ ಹೋಯಿತು.
ಹೌದು,
ಈಗ ಎಷ್ಟು ಗೆಲ್ಲಬಹುದು ನೀವು ಕರ್ನಾಟಕದಲ್ಲಿ?
ನಾವು ಹೇಳ್ತೇನೆ. ನಾನು ಕಳೆದ ಬಾರಿ ಇಪ್ಪತ್ತೆಂಟು ಸೀಟನ್ನು ನಾವು ನಮ್ಮ ಕರ್ನಾಟಕ ರಾಜ್ಯ ಜನತೆ ಕೊಟ್ಟಿದ್ದಾರೆ, ಎಂ ಪಿ ಸೀಟಿಗೆ ಕೊಟ್ಟಿದ್ದಾರೆ. ಆ ಸೋರ್ಸ್ ಹೆಂಗಿತ್ತಂದರೆ ಅವ್ರದ್ದು ಒಂದು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಯವ್ರದ್ದು ಒಂದು ಹವಾ ಇತ್ತು, ಮೋದಿ ಹವಾ ಅಂತ ಇತ್ತು. ಓಕೆ, ಅದು ಆಯಿತು, ಓಕೆ. ಬಟ್ ಹೆಂಗಂದರೆ ಈಗ ಗ್ರಾಸ್ ಲೆವೆಲಲ್ಲಿ ಅಂದರೆ ತಳಮಟ್ಟದ ಲೆವೆಲಲ್ಲಿ ಯಾರೂ ಸ್ಟಡಿ ಮಾಡಲಿಲ್ಲ. ರಾಜಕಾರಣಿಗಳು, ನಮ್ಮ ಬಿ ಜೆ ಪಿ ಸ್ನೇಹಿತರು ದೊಡ್ಡವರಾಗ್ಬಿಟ್ರು ರಾಜಕಾರಣದಲ್ಲಿ. ಕೆಳಮಟ್ಟದಲ್ಲಿ ಇದ್ದಂಥ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅವ್ರು ಹೋಗಲಿಲ್ಲ. ದೊಡ್ಡ ಲೆವೆಲಲ್ಲೇ ಹೋದರು, ದೊಡ್ಡ ಲೆವೆಲಲ್ಲೇ ಸೋತರು ವಿಧಾನಸಭೆಯಲ್ಲಿ. ದೊಡ್ಡ ಲೆವೆಲಲ್ಲೇ ಅವ್ರು ಥಿಂಕ್ ಮಾಡಿದ್ರು, ವಿಚಾರ ಮಾಡಿದ್ರು, ಹೋದರು. ಬಟ್ ದೊಡ್ಡ ಲೆವೆಲಲ್ಲಿ ಸೋತರು. ನಮಗೆ ಮುನ್ನೂರ ಮೂವತ್ತಾರು ಸೀಟ್ ಬಂದದ, ಹೌದಾ? ಅವ್ರದ್ದು ಎಷ್ಟಾಯಿತು? ನಾ ಹೇಳ್ತಿರೋದು ರಾಜಕಾರಣ ಮಾಡಬೇಕು, ರಾಜಕಾರಣ ಮಾಡೋದು ಬೇಡ ಅಂತ ಹೇಳೋದಿಲ್ಲ. ರಾಜಕಾರಣ ಜನರಿಗೆ ಉಪಯೋಗ ಆಗೋ ರೀತಿಯಲ್ಲೇ ಮಾಡಬೇಕು. ನನ್ನ ಒಂದು ಸ್ವಾರ್ಥಕ್ಕೆ ರಾಜಕಾರಣ ಮಾಡಿದೆ ಅದು ರಾಜಕೀಯ ಅಂತ ಯಾವತ್ತೂ ಅನ್ನೋದಿಲ್ಲ, ಯಾರೂ ಅನ್ನೋದಿಲ್ಲ. ಅದನ್ನು ನಾವು ದಯವಿಟ್ಟು ಪ್ರತಿಯೊಬ್ಬ ಜನತೆಗೆ, ಭಾರತೀಯ ಜನತೆಗೆ ನಾನು ಹೇಳೋದಿಷ್ಟೇ, ತಮ್ಮ ಅತ್ಯಮೂಲ್ಯವಾದ ಒಂದು ಮತವನ್ನು ವಿಚಾರ ಮಾಡಿ. ಈಗೆಲ್ಲ ಎಜುಕೇಟೆಡ್ ಪರ್ಸನ್ಸ್ ಇದ್ದೀರಿ, ಎಲ್ಲ ಪ್ರತಿಯೊಬ್ಬರು ಕಲ್ತವ್ರು ಇದ್ದಾರೆ, ಯಾರು ಅಂತ ಅನ್ಪಡೇನಿಲ್ಲ. ಈ ಯೂತ್ಸ್ಗೆ ಹೇಳ್ತೀನಿ, ಯೂತ್ಸ್ ಸಮೇತ ವಿಚಾರ ಮಾಡಿ. ಇಲ್ಲಿ ಲೋಕಲ್ ಹೆಂಗಿದೆ ನಮ್ಮ ಒಂದು ರಾಜ್ಯದ ಮಟ್ಟದಲ್ಲಿ, ಸ್ಟೇಟ್ ನಮ್ಮ ಇದರ ನ್ಯಾಷನಲ್ ಲೆವೆಲ್ ಮಟ್ಟದಲ್ಲಿ, ನಮ್ಮ ಇದರ ನೇಷನ್ ಮಟ್ಟದಲ್ಲಿ ಯಾವ ಲೆಕ್ಕದಲ್ಲಿದೆ ರಾಜಕೀಯ, ಅಲ್ಲಿ ಏನೇನು ಆಗ್ತಾ ಇದೆ. ನಾವು ಇವ್ರಂಗೆ ನಮ್ಮ C M U P C M ಹಂಗೆ ನಾವು ಡೋಸರ್ ಹಚ್ಚಲ್ಲ.
ಯೋಗಿ ಆದಿತ್ಯನಾಥ್ ಅವರು.
ಹಾಂ, ಯೋಗಿ ಆದಿತ್ಯನಾಥ್ ನಾವು ಡೋಸರ್ ಹಚ್ಚಲ್ಲ. Cool and calm, we are Karnataka. Karnataka ಜನತೆ ಹೆಂಗಿದೆ ಅಂದರೆ ಎಷ್ಟು ಎಷ್ಟು ಸಮುದು ಅಂದರೆ ಎಷ್ಟು ಸಿಂಪಲ್ ಆಗಿದ್ದಾರೆ, ಎಷ್ಟು ಒಳ್ಳೆಯ ಒಂದು ಮಾನ್ಯತೆ ಇದೆ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ದೇಶಕ್ಕೆ ಒಂದು ಮಾದರಿ. ನಮ್ಮ ಕರ್ನಾಟಕ ಕರ್ನಾಟಕ ಒಂದು ಮಾದರಿ ನಮ್ಮ ದೇಶಕ್ಕೆ. ಶಾಂತಿ ಕಂಡಿದ್ದು ಗೌತಮ್ ಬುದ್ಧ, ಬಿಟ್ಟರೆ ಮಹಾತ್ಮ ಗಾಂಧೀಜಿ. ಎಲ್ಲರೂ ಒಂದೇ ಆಗಿರಬೇಕು, ಎಲ್ಲ ವಿಶ್ವಶಾಂತಿ ದೂತ ನಮ್ಮ ಗೌತಮ್ ಬುದ್ಧ. ಅವರನ್ನು ನಾವು ನೆನೆಸಲೇಬೇಕು. ಅವರ ಅನುಯಾಯಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವರ ಒಂದು ತತ್ವ, ಅವರ ಸಿದ್ಧಾಂತ ಏನಿದೆ ಹೊಂದ್ಕೊಂಡು ಎಲ್ಲ ಮಾಡ್ಕೊಂಡು ಹೋದರು. ನಮ್ಮ ಗಾಂಧೀಜಿನ ಹಾಗೆ, ಮಹಾತ್ಮ ಗಾಂಧಿ ಸುಮ್ಮನೆ ಅದೇ ರೀತಿಯಲ್ಲಿ ಎಲ್ಲ ಸರ್ವ ಜನ ಸುಖ ಸುಖಿನೋ ಭವಂತು ಅಂತೇಳಿ ನಮ್ಮ ದೇಶದ ಜನ ಒಳ್ಳೇದಾಗಲಿ, ಏನೋ ಒಂದು ಮಾಡ್ಕ ಮಾಡಲಿ ಅನ್ನೋ ಒಂದು ವಿಚಾರ ಹೇಳಿದರು.
ಸರಿ ಸರ್, ಕೊನೆಯ ಮೂರು ಮೂರ್ನಾಲ್ಕು ಪ್ರಶ್ನೆದೊಂದಿಗೆ ನಾನು ನಿಮ್ಮ ಹತ್ರ ಬರ್ತಾ ಇದ್ದೇನೆ, ಯಾಕೆಂದರೆ ಸಮಯದ ವಿಚಾರ ಮಾಡ್ತಾ ನಾನು ಕೂಡ ಬರ್ತಾ ಇದ್ದೇನೆ.
ಓಕೆ
ನಿಮ್ಮ ವಾರ್ಡಿನಲ್ಲಿ ತಾವು ಸದಸ್ಯರಾದಾಗಿಂದ, ಅಂದರೆ ನಿಮ್ಮ ಧರ್ಮಪತ್ನಿಯವರು ಧರ್ಮಪತ್ನಿಯವರು ಸದಸ್ಯರಾದಾಗಿಂದ ಈ ವಾರ್ಡಿನಲ್ಲಿ ಯಾವ ವಿಷಯದ ಬಗ್ಗೆ ಕುಂದುಕೊರತೆಗಳನ್ನಿದ್ದವು?
ಓಕೆ
ಆವಾಗ ಬಿ ಜೆ ಪಿ ಸರ್ಕಾರ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈಗ ನಿಮ್ಮ ವಾರ್ಡಿನ ಕುಂದುಕೊರತೆಗಳನ್ನು ಯಾವ ರೀತಿ ಪೂರೈಕೆ ಆಗಿದ್ದಾವೆ?
ಓಕೆ ಇವಾಗ ನಾನು ಕ ಮೋಸ್ಟ್ಲಿ ನಮ್ಮದು ಒಂದು ಮೂರು ವರ್ಷ ಪೀರಿಯಡ್ ಆಲ್ಮೋ ಆಲ್ಮೋಸ್ಟ್ ಆಗಿದೆ. ಈಗ ಸನ್ಮಾನ್ಯ ಸ್ಪೀಕರ್ ಇದ್ದರು, ಆನರಬಲ್ ಸ್ಪೀಕರ್ ಕಾಗೇರವ್ರು ಇದ್ದರು, ಎಕ್ಸ್ ಸ್ಪೀಕರ್ ಈಗ ಅವರು ಅವರಿದ್ದರು. ಅವರಲ್ಲಿ ನಾನು ಸುಮಾರು ಫೈಲ್ಸ್ ತೊಗೊಂಡು ಕೊಟ್ಟಿದ್ದೆ, ನನ್ನ ವಾರ್ಡಿನ ಸಮಸ್ಯೆ ಈ ಥರ ಇದೆ, ಈ ಥರ ಇದೆ, ಈ ಥರ. ಹಾಗಂತೇಳಿ ನನಗೆ ಕಾಗೇರಿ ಸಾಹೇಬ್ರಿಂದ ಯಾವುದು ಹೆಲ್ಪ್ ಆಗಿಲ್ಲ. ಆಗಿದ್ದು ನಮ್ಮ ನಗರಸಭೆ ಏನು ನಮ್ಮ ಮೂವತ್ತೊಂದು ಜನ ವಾರ್ಡ್ಸ್ ಮೆಂಬರ್ ಇದ್ದಾರಲ್ಲ, ಅವರಿಂದ ಹೆಲ್ಪ್ ಆಗಿದೆ. ನಮ್ಮ ಸ್ಥಾಯಿ ಸಮಿತಿ ಫಂಡ್ ಆಯಿತು, ಎಸ್ ಎಫ್ ಸಿ ಫಂಡ್ ಆಯಿತು, ಅದ್ರಲ್ಲಿ ನಾವು ಈಕ್ವಲಾಗಿ ಹಂಚಿಕೆ ಮಾಡ್ಕೊಂಡು ಮಾಡಿದ್ವಿ. ಬಟ್ ಪಾರ್ಶಾಲಿಟಿ ಸುಮಾರು ಆಗದ, ಅದು ಪ್ರಶ್ನೆ ಬೇರೆ, ಅದು ಇರಲಿ, ಅದು ರಾಜಕಾರಣದಲ್ಲಿ ಇರೋದೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಮೊನ್ನೆ ಆಲ್ಮೋಸ್ಟ್ ಒಂದು ಮ ಒಂದು ತಿಂಗಳ ಹಿಂದೆ ಭೀಮಣ್ಣ ಸಾಹೇಬರು ಬಂದು ಕೆಲವೊಂದು ಇಕ್ಕಟ್ಟಂಥ ಪರಿಸ್ಥಿತಿ ಇತ್ತು. ಅದನ್ನು ಸಾಲ್ವ್ ಮಾಡಲಿಕ್ಕೆ ಹಿಂದಿನ ಮೆಂಬರ್ ಹತ್ರ ಆಗಲಿಲ್ಲ, ಅದ್ರ ಹಿಂದಿನ ಮೆಂಬರ್ ಆಗಿಲ್ಲ, ಈಗ ನಾವು ಕೂಡ ನಮಗೂ ಆಗಿಲ್ಲ ಅಂತ ತಿಳ್ಕೊಳ್ರಿ, ಬೇಜಾರಿಲ್ಲ. ಬಟ್ ನಮ್ಮೊಂದು ಮಾತಿಗೆ ಹೋಗೊಟ್ಟು ಭೀಮಣ್ಣ ಸಾಹೇಬರು ಬಂದರು, ಬಂದು ಆನ್ ಸ್ಪಾಟ್ ವೀಕ್ಷಣೆ ಮಾಡಿದರು. ವೀಕ್ಷಣೆ ಮಾಡಿ ಮೂವತ್ತು ಲಕ್ಷ ಅವರು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೇನೆ ನಿಮಗೆ, ಇಲ್ಲಿ ಪರಿಸ್ಥಿತಿ ಭಾಳ ಗಂಭೀರ ಇದೆ. ಇಂಥ ಎಮ್ ಎಲ್ ಎಯನ್ನು ನನ್ನ ಲೈಫಲ್ಲೇ ಫಸ್ಟ್ ಕಂಡಿದ್ದು. ಆನ್ ಸ್ಪಾಟ್ ಬಂದು ಒಂದು ಅಲ್ಲಿ ಏನು ತೊಂದರೆ ಆಗ್ತದೆ ಏನಿಲ್ಲ ಅದು ನೋಡ್ಕೊಂಡು ಆನ್ ಸ್ಪಾಟಲ್ಲಿ ರಿಸಲ್ಟ್ ಕೊಡುವಂಥ ಎಮ್ ಎಲ್ ಎನ ನಾ ಕಂಡಿದ್ದೀನಿ. ನನಗಿಷ್ಟು ಹಿಂದಿನ ಎಮ್ ಎಲ್ ಎ ನಾನು ನೋಡಲಿಲ್ಲ, ಈ ಥರ ನೋಡಲಿಲ್ಲ. ಹಾಗಂತೇಳಿ ಗೋಪಾಲ್ ಕಾನಡೆ ಅಂತ ಇದ್ದರು, ಜೈವಂತ್ ಸರ್ ಇದ್ದರು, ಅವರಿದ್ದಾಗ ಮಾಡಿಸಿದ್ದೀವಿ, ಕೆಲಸ ಮಾಡಿಸಿದ್ದೀವಿ. But Bhimanna is great.
Thank you sir. ಕೊನೆಯದಾಗಿ ನಿಮ್ಮ ವಾರ್ಡಿನ ಮತದಾರರಿಗೆ ಮತ್ತು ಸಿರ್ಸಿಯ ನಗರ ಮತದಾರರಿಗೆ ಮತ್ತು ಗ್ರಾಮೀಣ ಪ್ರದೇಶ ಮತದಾರರಿಗೆ ಈ ಲೋಕಸಭೆ ಚುನಾವಣೆ ಬಗ್ಗೆ ಮತ್ತು ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳ ಬಗ್ಗೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತು ಅನ್ನಭಾಗ್ಯ ಮತ್ತು ಯುವ ನಿಧಿ, ಯುವ ನಿಧಿ ಶಕ್ತಿ, ಹಾಂ ಇವೆಲ್ಲ ಐದು ಗ್ಯಾರಂಟಿದೊಂದಿಗೆ ಮತ್ತು ಲೋಕಸಭೆ ಚುನಾವಣೆ ವಿಶೇಷತೆಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಹ್ಞೂ ಶಕ್ತಿ ಶಕ್ತಿ ಸಾಮಾನ್ಯವಾಗಿ ಜನ, ನಮ್ಮ ನಾಡಿನ ಜನ ಏನು ಹೇಳ್ತಾರಂದರೆ, ಫೆಸಿಲಿಟೀಸ್ ಕೊಟ್ಟಿದ್ದೀರಿ, ಕಾಂಗ್ರೆಸ್ ಅವ್ರು ಫೆಸಿಲಿಟೀಸ್ ಕೊಟ್ಟಿದ್ದೀರಿ, ಕೊಡ್ತಾನೆ ಇದ್ದೀರಿ. ಸಿದ್ದರಾಮಯ್ಯ ಬಂದರೆ ಫೆಸಿಲಿಟೀಸ್ ಪಕ್ಕ ಫಿಕ್ಸ್. ರಾಹುಲ್ ಗಾಂಧಿ ಸರ್ ಹೇಳಿದ ಮಾತನ್ನು ನಾವು ನಾವು ಅವರ ಅನುಯಾಯಿನೇ, ರಾಹುಲ್ ಗಾಂಧಿ ಸರ್ ಅನುಯಾಯಿ ನಾವು. ಅದೇನು ಮಾತು ಕೊಟ್ಟಿದ್ರು ಡಿ ಕೆ ಸರ್ ಮತ್ತು ಸಿದ್ದರಾಮಯ್ಯ ಸರ್ ಮತ್ತು ಇವು ಇಡೀ ಹೋಲ್ ಕ್ಯಾಬಿನೆಟ್ ಪ್ರತಿಯೊಬ್ಬರು ನಿಂತ್ಕೊಂಡು ಆ ಏನೊಂದು ಮಾತಿತ್ತು, ವಾಗ್ದಾನ ಇತ್ತು, ನಮ್ಮ ಜನತೆಗೆ ನಾವು ಕೊಡುವಂಥ ಭರವಸೆ, ಇದು ಯಾವುದು ನಮ್ಮ ಚುನಾವಣೆಕ್ಕಿಂತ ಪೂರ್ವ ಕೊಟ್ಟಿದ್ದಂಥ ಭರವಸೆನ ಹಂತ ಹಂತವಾಗಿ ಪ್ರತಿಯೊಂದನ್ನು ಸಿದ್ದರಾಮಯ್ಯ ಸರ್ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಕೆಲವೊಂದು ಸಲ ಸಮಸ್ಯೆ ಇಲ್ಲ ಅಂತ ಹೇಳೋದಿಲ್ಲ. ಮೋಸ್ಟ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಆ ಥರ ಇದ್ದು ಕೆಲವೊಂದು ಜನರಿಗೆ ಬಂದಿಲ್ಲ. ಅದಕ್ಕೂ ಕೂಡ ನಾವು ತಹಸೀಲ್ದಾರ್ ಹತ್ರ ಮಾತಾಡಿ ನಮ್ಮ ನಮ್ಮ ಲೋಕಲ್ ನಾವು ಏನು ಮಾಡಬೇಕು ನಾವು ಪೂರ್ತಿ ಮಾಡಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ತ ಪ್ರತಿಯೊಂದು ತಾಲೂಕಲ್ಲಿ ಆ ಕೆಲಸ ಆಗ್ತಾಯಿದೆ. ಒಂದು ವಿ ಎನ್ ಹಿಡ್ಕೊಂಡು ತಹಸೀಲ್ದಾರ್ವರೆಗೂ ಪ್ರತಿಯೊಬ್ಬರು ಅವ್ರ ಕೆಲಸ ಅವ್ರ ಕರ್ತವ್ಯ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಪ್ರಾಬ್ಲಮ್ ಇಲ್ಲ, ಆಗತ್ತೆ. ಏನು ಬಟ್ ಏನು ಬೆರಳಿಕೆ ಅಷ್ಟೇ ಜಾಸ್ತಿ ಇಲ್ಲ, ಬೆರಳಿಕೆ ಅಷ್ಟೇ ಆಗ್ತದೆ ಅಷ್ಟೇ, ಬಿಟ್ಟರೆ ಬಾಕಿ ಅಂತಲ್ಲ ಅಷ್ಟು ಕೆಲಸ ಆಗ್ತದೆ. ಸಿದ್ದರಾಮಯ್ಯ ಸರ್ ನಾವು ನಾವು ಏನು ಅಂದ್ಕೊಂಡಿದ್ವಿ ಪ ಚುನಾವಣೆ ಪೂರ್ವ, ಅದನ್ನು ನಮ್ಮ ಸನ್ಮಾನ್ಯ ಸಿ ಎಮ್ ಅವರು ಚಾಚು ತಪ್ಪದೆ ಒಂದೇ ನಾಲಿಗೆ ಒಂದೇ ಮಾತು, ಅವರು ಡಿಟ್ಟೋ ಅಂದರೆ ಡಿಟ್ಟೋ, ಅವರು ಇರಬೇಕು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ, ಆ ಥರ ಅವರಿದ್ದಾರೆ. ಬಡವರ ಬಂಧು, ಬಡವರ ಭಾಗ್ಯ ದೇವತೆ ದೇವರು. ಆ ತಾಯಿ ನೆನೆಸ್ಬೇಕು ಆ್ಯಕ್ಚುಲಿ, ದೇವತೆ ಅಂತ ಹೇಳಿದೆ ಆ ತಾಯಿ ನೆನೆಸ್ಬೇಕು, ಭೂತಾಯಿ ನಮ್ಮ ತಾಯಿ. ನಮಗೆ ಒಂದು ಗಂಡು ಮಗನ ಹೆತ್ತು ಕೊಟ್ಟಿದ್ದ ಸಿದ್ದರಾಮ ಸರ್ ಅಂತೇಳಿ. ಸಿದ್ದರಾಮ ಸರ್ ಸಿದ್ದರಾಮ ಸರ್ ಯಾವತ್ತು. ಮತ್ತು ಅವ್ರಿಗೆ ಅರ್ಜುನ್ ಅರ್ಜುನ್ ಸಾಟೆ ಹೇಗೆ ಸಿದ್ದರಾಮ ಸಿದ್ದರಾಮಯ್ಯ ಸಾಟೆ.
Thank you sir. ನಮಸ್ತೆ, ಜೈ ಹಿಂದ್.
Okay,
ಇಷ್ಟೊತ್ತವರೆಗೆ ನಿಮ್ಮ ಒಂದು ನಗರಸಭೆಯ ಮತ್ತು ವಾರ್ಡಿನ ಕಾರ್ಯಕ್ರಮ ಮತ್ತು ಕೆಲಸ ಕಾರ್ಯಗಳಲ್ಲಿ ಕೂಡ ಸಮಯ ತೆಗೆದು ನಮಗೆ ಮತ್ತು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಸದಾಕಾಲ ಧನ್ಯವಾದಗಳು.
thank you sir, thank you thank you thank you sir, ನಮಸ್ತೆ.
ನಮಸ್ತೆ. ವೀಕ್ಷಕರೇ, ಗಮನಿಸಿದ್ರಲ್ಲ ಎಷ್ಟೊತ್ತು ಇದು ವಾರ್ಡ್ ನಂಬರ್ ಎರಡರ ಹಾಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ನೇತ್ರಾ ಮಾರುತಿ ಬೋಯಿ ವಡ್ಡರವರ ಯಜಮಾನರಾಗಿರ್ತಕ್ಕಂಥ ಮಾರುತಿ ಬೋಯಿ ವಡ್ಡರವರ ವಿಚಾರಗಳನ್ನು. ಆದರೆ ಇವರ ಮಾತಿನ ನುಡಿ, ಮಾತಿನ ಛಲ, ಮಾತಿನ ಬಲ ಈ ಬಾರಿ ಏನು ಕರ್ನಾಟಕದಲ್ಲಿ ಬದಲಾವಣೆಯ ಅಲೆ ಬಂದಿದೆ, ಅದೇ ರೀತಿ ಕೇಂದ್ರದಲ್ಲಿಯೂ ಕೂಡ ಬದಲಾವಣೆ ಆಗುವುದು ಖಚಿತ. ಕರ್ನಾಟಕದಲ್ಲಿ ಏನು ಇಪ್ಪತ್ತೆಂಟು ಸ್ಥಾನ ನಾವು ಗೆಲ್ಲುತ್ತೇವೆ ಅಂತಾರೆ, ಅವರು ಹ ಐದು ಸ್ಥಾನ ಆದರೂ ಗೆದ್ದು ತೋರಿಸಲಿ ಅನ್ನೋದೇ ಇವ್ರದ್ದು ಚಾಲೆಂಜಿಂಗ್. ಅಂದರೆ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಜೋಡಿ ಎತ್ ಎತ್ತದಂಗೆ ಇದ್ದಿರ್ತಕ್ಕಂಥ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಇವರ ಬಲ, ಕೇಂದ್ರದಲ್ಲಿ Rahul Gandhi, A I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಪೋರ್ಟ್. ಈ ಸಪೋರ್ಟ್ದೊಂದಿಗೆ ಲೋಕಸಭೆ ಚುನಾವಣೆ ಗೆಲ್ಲುವುದು ನಿಶ್ಚಿತ, ಅಧಿಕಾರಕ್ಕೆ ಇಂಡಿಯಾ ಅಲಯನ್ಸ್ ಬರೋದು ಫಿಕ್ಸ್. ಇದಷ್ಟು ಮಾಹಿತಿ ತಿಳಿಸಿರ್ತಕ್ಕಂಥ ಮಾರುತಿ ಬೋಯಿವಡ್ರ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ news forty three India. Jai Hind.